ನನ್ನ ಹತ್ರ ಯಾವ ಬಣ್ಣನೂ ಇಲ್ಲ ನಾನು ಯಾವ ಬಣ್ಣದ ನಾಯಕನೂ ಇಲ್ಲ ನಾನು ನೂರ ನಲವತ್ತ ಎಲ್ ಎಗಳಿಗೂ ಶಾಸಕ ಇದು ಅಧ್ಯಕ್ಷ ನನಗೆ ನೂರ ನಲವತ್ತು ಜನ ಇಂಪಾರ್ಟೆಂಟ್ ನಾನು ಯಾವ ಗುಂಪನ್ನು ಕರ್ಕೊಂಡು ಹೋಗಕ್ಕೆ ನಂಗೆ ಇಷ್ಟ ಇಲ್ಲ ನಾನು ಗುಂಪು ಮಾಡೋಕ್ಕೂ ಇಷ್ಟ ಇಲ್ಲ ಐ ವಿಲ್ ನಾಟ್ ಡೂ ದಟ್ ಅದು ನನ್ನ ನನ್ನ ಬ್ಲಡ್ ಅಲ್ಲಿ ಮೇಕಿಂಗ್ ಎ ಗ್ರೂಪ್ ಇಸ್ ನಾಟ್ ದೇರ್ ಇನ್ ಮೈ ಬ್ಲಡ್ All 140 MLS are my MLS. My MLS. Honourable Chief Minister decided they will reshuffle the government. He will reshuffle the government and cabinet. So all of them are interested that they wanted to become ministers. It is quite natural they will go and meet the leaders of the Delhi. It is quite natural they will go out of the Delhi to meet leaders in the Delhi apart from that what i can say they have every right i have not taken anyone some of them went, uh, some of them went and met karke along with chief minister also they met they went in the plane some of them what is wrong they are going it is their life whether uh, no one has called them but uh, the, voluntarily they are going and showing their faces they wanted to show their presence that they are in the ಪೋರ್ ಫ್ರೆಂಟ್ ಅಂಡ್ ದೇ ಕ್ಯಾನ್ ಡೂ ವರ್ಕ್ ಅಂಡ್ ದೇ ವಾಂಟ್ ರೆಸ್ಪಾನ್ಸಿಬಿಲಿಟಿ ಆಲ್ ಒನ್ ಫಾರ್ಟಿ ಮೆಂಬರ್ಸ್ ಆರ್ ಎಲಿಜಿಬಲ್ ಟು ಬಿಕಮ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಎವ್ರಿಥಿಂಗ್ ದೇ ಕ್ಯಾನ್ ಬಿಕಮ್ ನಾವು ದಿಕ್ ನೋ ಕ್ವಶನ್ ಇ ಸರ್ ಆನರಬಲ್ ಚೀಫ್ ಮಿನಿಸ್ಟರ್ ಸರ್ ಈ ಸೆಟ್ ದರ್ ಟಿ ವಿಲ್ ಕಂಪ್ಲೀಟ್ ಫೈವ್ ಇಯರ್ಸ್ ಐ ವಿಶ್ ಯುಮ್ ಆಲ್ ದಿ ಬೆಸ್ಟ್ ವಿಲ್ ಆಲ್ ವರ್ಕ್ ಯಾರೇ ಮಾತಾಡಿದ್ರು ಆಡಿದ ಮಾತು ನೋಡಪ್ಪ ನಮ್ಮ ಚೀಫ್ ಮಿನಿಸ್ಟರು ಯಾವಾಗಲೂ ಕೂಡ ಅವರದ್ದು ವಿಚಾರಧಾರೆನ ಹೇಳಿದ್ದಾರೆ ನಾನು ಅದ್ರ ಬಗ್ಗೆ ನಾನೇನು ಮಾತಾಡಕ್ಕೆ ಹೋಗುದಿಲ್ಲ ಅವರು ಹೇಳಿದ್ದಾರೆ ನಾನು ಉಂಟು ಹೈಕಮಾಂಡ್ ಉಂಟು ಹೈಕಮಾಂಡ್ ಏನು ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಮಾಡಿದ್ದೀನಿ ಅವರು ಹೇಳಿದ್ದೀವಿ ಅದಕ್ಕೆ ನಾವೆಲ್ಲರೂ ಭದ್ರಾಗಿದ್ದೀವಿ ಅದು ಬಿಟ್ರೆ ಬೇರೆ ಏನಿಲ್ಲ ಬಟ್ ಒನ್ ಥಿಂಗ್ ಆಲ್ ಆರ್ ಎಲಿಜಿಬಲ್ ಟು ಗೋ ಅಂಡ್ ಮೀಟ್ ದೆರ್ ಲೀಡರ್ಸ್ ಯು ಕಾಂಟ್ ಸ್ಟಾಪ್ ದೆಮ್ ಯು ಕಾನ್ ಟೆಲ್ ದೆಮ್ ನೋ ಬಿಕಾಸ್ ಸೋ ಮೆನಿ ಆರ್ ಗೋಯಿಂಗ್ ವಿತ್ ಮಿನಿಸ್ಟರ್ಸ್ ಸಮ್ ಆಫ್ ದೆಮ್ ಆರ್ ಗೋಯಿಂಗ್ ವಿತ್ ಚೀಫ್ ಮಿನಿಸ್ಟರ್ ವ್ಟಾಪ್ ದೆಮ್ ನೋ ಟಾಪ್ ದೆಮ್ ನೋನರ್ ಕಮೆಂಟ್ ದೆಮ್ ನೀವು ಮಾಡಿದ್ರೆ ಅವರು ಕೆಲವರು ಶಾಸಕರು ಡೆಲ್ಲಿಗೆ ಹೋಗ್ತಾರೆ ಐ ಡೋಂಟ್ ನೋ ವಾಟ್ ಡಿನ್ನರ್ ವಾಟ್ ಇಸ್ ಇಟ್ ಐ ಟ್ ನೋ I am not aware of the dinner. Dinner is going on. They wanted to make a new PCC president. You know, four or five deputy CMs. All meetings are going on. Last two and a half years, it is nothing new. Let them do, let them make more meetings.